ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದಿನ ಈ ವಿಡಿಯೋದಲ್ಲಿ ಹೂಗಾರರ ಬಗ್ಗೆ ಒಂದು ಚಿಕ್ಕ ಕವನವನ್ನು ನೋಡೋಣ. ಹೂಗಾರ ಇವ ಹೂಗಾರ, ಹೂಹಾರ ಕಟ್ಟುವ ಕಲೆಗಾರ. ಹೂಗಾರ ಇವ ಹೂಗಾರ, ಹೂಹಾರ ಕಟ್ಟುವ ಕಲೆಗಾರ. ಚರ್ಮ ವಾದ್ಯಗಳನ್ನು ಅರಿತ ಜಾಣ್ಮೆಗಾರ. ಚರ್ಮ ವಾದ್ಯಗಳನ್ನರಿತು ಜಾಣ್ಮೆಗಾರ. ವಿವಿಧ ವಾದ್ಯಗಳನ್ನು ನುಡಿಸುವ ನಿಪುಣಗಾರ. ವಿವಿಧ ವಾದ್ಯಗಳನ್ನು ನುಡಿಸುವ ನಿಪುಣಗಾರ. ಹೂಗಾರ ಇವ ಹೂಗಾರ, ಹೂವಿನ ಅಂದವನ್ನು ಹೆಚ್ಚಿಸುವ ಮೋಡಿಗಾರ. ಹೂವಿನ ಅಂದವನ್ನು ಹೆಚ್ಚಿಸುವ ಮೋಡಿಗಾರ. ಪೂಜ್ಯ ಪವಿತ್ರ ವೃತ್ತಿ ಮಾಡುವ ಕುಶಲಗಾರ. ಪೂಜ್ಯ ಪವಿತ್ರ ವೃತ್ತಿ ಮಾಡುವ ಕುಶಲಗಾರ. ಹೂ ಪತ್ರೆ ಕೊಡುವ ಪೂಜೆ ಪುನಸ್ಕಾರ ಮಾಡುವ ಆಯಗಾರ. ಹೂ ಪತ್ರೆ ಕೊಡುವ ಪೂಜೆ ಪುನಸ್ಕಾರ ಮಾಡುವ ಆಯಗಾರ. ಹೂಗಾರ ಇವ ಹೂಗಾರ, ಪೂಜಾರಿಯಾಗಿ ದೇವರ ಸೇವೆ ಸೇವೆಗೈಯುವ ಪುಣ್ಯಗಾರ. ಪೂಜಾರಿಯಾಗಿ ದೇವರ ಸೇವೆಗೈಯುವ ಪುಣ್ಯಗಾರ. ಕಾಯಕವೇ ತನ್ನ ಸರ್ವಸ್ವವೆಂದು ನಂಬಿದ ವೃತ್ತಿಗಾರ. ಕಾಯಕವೇ ತನ್ನ ಸರ್ವಸ್ವವೆಂದು ನಂಬಿದ ವೃತ್ತಿಗಾರ. ಊರಿನ ಎಲ್ಲ ಸಮುದಾಯದೊಂದಿಗೆ ಸ್ನೇಹದಿಂದಿರುವ ಗುಣಗಾರ. ಊರಿನ ಎಲ್ಲ ಸಮುದಾಯದೊಂದಿಗೆ ಸ್ನೇಹದಿಂದಿರುವ ಗುಣಗಾರ. ಮುಗ್ಧ ಸ್ವಭಾವದ ಸರಳ ಸಜ್ಜನಗಾರ. ಮುಗ್ಧ ಸ್ವಭಾವದ ಸರಳ ಸಜ್ಜನಗಾರ. ಸಂಸ್ಕೃತಿ ಸಂಪ್ರದಾಯ ಉಳಿಸು ಉಳಿಸಿ ಬೆಳೆಸುವ ಸಂರಕ್ಷಣೆಗಾರ. ಸಂಸ್ಕೃತಿ ಸಂಪ್ರದಾಯ ಉಳಿಸಿ ಬೆಳೆಸುವ ಸಂರಕ್ಷಣೆಗಾರ. ಹಿಡಿದ ಕೆಲಸ ಪೂರ್ಣಗೊಳಿಸುವ ಛಲಗಾರ. ಹಿಡಿದ ಕೆಲಸ ಪೂರ್ಣಗೊಳಿಸುವ ಛಲಗಾರ. ಹೂ ಪೋಣಿಸುವ ಸೂತ್ರಧಾರ. ಹೂ ಪೋಣಿಸುವ ಸೂತ್ರಧಾರ. ಇನ್ನು ಶ್ರೀ ಶಿವಶರಣ ಹೂಗಾರ ಮಾದಯ್ಯನವರ ತ್ರಿಪದಿಗಳು. ಶಿವಶರಣ ಹೂಗಾರ ಮಾದಯ್ಯನವರು ಹನ್ನೆರಡನೇ ಶತಮಾನದ ಎಲ್ಲ ಶರಣ ಶರಣೆಯರಲ್ಲಿ ಒಬ್ಬರಾಗಿದ್ದರು. ಇವರ ವಚನಗಳು ನಮಗೆ ಲಭ್ಯವಾಗಿರುವುದಿಲ್ಲ. ಅವುಗಳ ಬಗ್ಗೆ ಇನ್ನೂ ಸಂಶೋಧನೆಗಳು ನಡೆಯುತ್ತವೆ. ಆದರೆ ಶ್ರೀ ಶಿವಶರಣ ಹೂಗಾರ ಮಾದಯ್ಯನವರ ಜೀವನ ಚರಿತ್ರೆಯನ್ನು ತಿಳಿಸುವ ತ್ರಿಪದಿಗಳು ನಮಗೆ ಲಭ್ಯವಾಗಿವೆ. ಅವು ಬಿ ಎಸ್ ಗದ್ಗಿಮಠ ಬರೆದಿರುವ ಕನ್ನಡ ಜಾನಪದ ಗೀತೆಗಳು ಎಂಬ ಕೃತಿಯಲ್ಲಿ ಪ್ರಕಟವಾಗಿವೆ. ತ್ರಿಪದಿಗಳು ಎಂದರೆ ತ್ರಿ ಅಂದರೆ ಮೂರು, ಹಾಗಾಗಿ ಮೂರು ಸಾಲಿನ ಪದ್ಯಗಳಿಗೆ ತ್ರಿಪದಿಗಳು ಎಂದರ್ಥ. ಹೀಗಾಗಿ ಶ್ರೀ ಹೂಗಾರ ಮಾದಯ್ಯನವರ ಬಾಲ್ಯ ಜೀವನದಿಂದ ಹಿಡಿದುಕೊಂಡು ಜೀವನದ ಕೊನೆಯವರೆಗೂ ಕೂಡ ಈ ತ್ರಿಪದಿಗಳ ಅವರ ಜೀವನ ಚರಿತ್ರೆಯನ್ನು ತಿಳಿಸ್ತಕ್ಕಂಥವುಗಳಾಗಿವೆ. ಅದರಲ್ಲಿ ಕೆಲವು ಪ್ರಮುಖ ತ್ರಿಪದಿಗಳನ್ನು ಇಲ್ಲಿ ನೋಡೋಣ. ಮೊದಲನೇದಾಗಿ, ಚಿಕ್ಕ ಮಾದನ ಹಾಡು ಉಕ್ಕಿಸಿತು ತೆನೆ ರಾಶಿ, ಚಿಕ್ಕ ಮಾದನ ಹಾಡು ಉಕ್ಕಿಸಿತು ತೆನೆ ರಾಶಿ, ಒಕ್ಕುವುದಕ್ಕೆ ಸೋತು ಒಕ್ಕಲಿಗ ಜಂಗಮಕ್ಕೆ, ಒಕ್ಕುವುದಕ್ಕೆ ಸೋತು ಒಕ್ಕಲಿಗ ಜಂಗಮಕ್ಕೆ, ತೆಕ್ಕೆ ಹಿಡಿಯಲಿ ಉಡಿತುಂಬಿ, ತೆಕ್ಕೆ ಹಿಡಿಯಲಿ ಉಡಿತುಂಬಿ. ಇನ್ನು ಎರಡನೇ ತ್ರಿಪದಿ, ಹಂತಿಯದು ಹಾಡೆಂದು ಪಂಥ ಕಟ್ಟಲು ಬೇಡ, ಹಂತಿಯದು ಹಾಡೆಂದು ಪಂಥ ಕಟ್ಟಲು ಬೇಡ, ಕಂತಿ ಕರಗುವುದು ನಿಂತಲ್ಲೇ ಮಾದಯ್ಯ, ಕಂತಿ ಕರಗುವುದು ನಿಂತಲ್ಲೇ ಮಾದಯ್ಯ, ಕುಂತು ಎದೆಯೊಳಗೆ ಹಾಡಿಸಿದ, ಕುಂತು ಎದೆಯೊಳಗೆ ಹಾಡಿಸಿದ. ಇನ್ನು ಮೂರನೇ ತ್ರಿಪದಿ, ಶರಣು ಶರಣೆಂಬುವೆವು, ಶರಣು ಶರಣೆಂಬುವೆವು ಹರಣ ಹಾರುವ ತನಕ, ಕರುಣಿಸಲಿ ಶರಣ ಮಾದಯ್ಯ ನಮಗಿನ್ನು, ಕರುಣಿಸಲಿ ಶರಣ ಮಾದಯ್ಯ ನಮಗಿನ್ನು, ಹರಸಲಿ ಹುಲುಸು ಹುಲ್ಲುಲಿಗೋ, ಹರಸಲಿ ಹುಲುಸು ಹುಲ್ಲುಲಿಗೋ. ಇನ್ನು ನಾಲ್ಕನೇ ತ್ರಿಪದಿ, ಆರು ಆಚಾರಗಳ ಮೂರು ಲಿಂಗಗಳೊಡನೆ, ಆರು ಆಚಾರಗಳ ಮೂರು ಲಿಂಗಗಳೊಡನೆ, ಆರು ತಳದೊಳಗೆ ತಾವರಿತು ಶಿವನುಡಿಯ, ಆರು ತಳದೊಳಗೆ ತಾವರಿತು ಶಿವನುಡಿಯ, ಸಾರಿ ಲಿಂಗದೊಳು ಬಯಲಾಗಿ, ಸಾರಿ ಲಿಂಗದೊಳು ಬಯಲಾಗಿ. ಇನ್ನು ಐದನೇ ತ್ರಿಪದಿ, ಶಿವಭಕ್ತಿ ಶಿವಭಜನೆ ಶಿವಕೂಟ ಶಿವಗೋಷ್ಠಿ, ಶಿವಭಕ್ತಿ ಶಿವಭಜನೆ ಶಿವಕೂಟ ಶಿವಗೋಷ್ಠಿ, ಶಿವಸೇನೆ ಲಿಂಗ ಮಹಾದೇವಿ ಮಾದಯ್ಯ, ಶಿವಸೇನೆ ಲಿಂಗ ಮಹಾದೇವಿ ಮಾದಯ್ಯ, ಶಿವನೆಂದು ಮಾಡಿ ಶಿವಮತಕ್ಕೆ. ಇನ್ನು ಆರನೇ ತ್ರಿಪದಿ, ಹೊಗಳುತ್ತಲೇ ತೆರಳಿದನು ನಗೆಮುಖದ ತನ್ಮಠಕ್ಕೆ, ಹೊಗಳುತ್ತಲೇ ತೆರಳಿದನು ನಗೆಮುಖದ ತನ್ಮಠಕ್ಕೆ, ಮಗಲಿಂಗ ಮಾದ ಮಾದೇವಿ ಗುರುಭಕ್ತಿ, ಮಗಲಿಂಗ ಮಾದ ಮಾದೇವಿ ಗುರುಭಕ್ತಿ, ಮಿಗಿಲಾದ ಬೆಳಕು ಹೊಸಮಠಕ್ಕೆ.
ಇನ್ನು ಏಳನೇ ತ್ರಿಪದಿ. ಗುರುದೇವ ಮಾದರಸ ಅರಿತೀರಕ್ಕೆ ಹೊಸತಂದು, ಗುರುದೇವ ಮಾದರಸ ಅರಿತೀರಕ್ಕೆ ಹೊಸತಂದು, ಪರಮಾತ್ಮ ಮೆಚ್ಚಿ ಗುರಮುಖದಿ ಮಾದನಿಗೆ, ಪರಮಾತ್ಮ ಮೆಚ್ಚಿ ಗುರಮುಖದಿ ಮಾದನಿಗೆ, ಹರಸಿ ಹರನೀಯ ಬೆರಗಾಗಿ, ಹರಸಿ ಹರನೀಯ ಬೆರಗಾಗಿ. ಇನ್ನು ಎಂಟನೇ ತ್ರಿಪದಿ. ಚಿಕ್ಕ ಮಗುವಿಗೆ ಮೆಚ್ಚಿ ಮುಕ್ಕನ್ನ ನಲುಮೆಯಲಿ, ಚಿಕ್ಕ ಮಗುವಿಗೆ ಮೆಚ್ಚಿ ಮುಕ್ಕನ್ನ ನಲುಮೆಯಲಿ, ಇಕ್ಕರಕ್ಕೆ ತಿರುಗಿ ಕಳಿಸಿದನು ಚಿತ್ಕಳೆಯ, ಇಕ್ಕರಕ್ಕೆ ತಿರುಗಿ ಕಳಿಸಿದನು ಚಿತ್ಕಳೆಯ, ಅಕ್ಕರದಿ ಕೊಡು ಮಗನಿಗೆ. ಇನ್ನು ಒಂಬತ್ತನೇದ್ದು. ನ್ಯಾಯವೇ ಮರೆಯುವುದು ಕಾಯಕವೇ ಶರಣರಿಗೆ, ನ್ಯಾಯವೇ ಮರೆಯುವುದು ಕಾಯಕವೇ ಶರಣರಿಗೆ, ಹೀಯಾಳಿಸುವುದು ಶಿವಲೋಕ ನಿನ್ನೋಡಿ, ಹೀಯಾಳಿಸುವುದು ಶಿವಲೋಕ ನಿನ್ನೊಡನೆ, ಹೇಯವಿಲ್ಲೇನು ಎದ್ದೇಳು. ಇನ್ನು ಹತ್ತನೇ ತ್ರಿಪದಿ. ಹೋಗಿ ತರುವರು ಯಾರು ಮಾಗಿಯೊಳು ಹೂಪತ್ರಿ, ಹೋಗಿ ತರುವರು ಯಾರು ಮಾಗಿಯೊಳು ಹೂಪತ್ರಿ, ಚಾಗಿ ಮಾದಯ್ಯ ಹೋಗೇಳು ಶಿವಪೂಜೆ, ಚಾಗಿ ಮಾದಯ್ಯ ಹೋಗೇಳು ಪೂ ಶಿವಪೂಜೆ, ಸಾಗುವುದು ಹೇಗೆ ಶರಣರದು, ಸಾಗುವುದು ಹೇಗೆ ಶರಣರದು ಎಂಬ ಈ ತ್ರಿಪದಿಗಳ ಬಗ್ಗೆ ಹೇಳುತ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ಸ್ ಮಾಡಿರಿ ಎಂದು ಹೇಳುತ್ತಾ ಈ ಹೂಗಾರ ಮಾದಯ್ಯನ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳ್ರಿ, ಅವನ ಕೃಪೆಗೆ ಪಾತ್ರರಾಗಿರಿ ಎಂದು ಹೇಳುತ್ತಾ ಈ ವಿಡಿಯೋಗೆ ವಿದಾಯವನ್ನು ಹೇಳುತ್ತೇನೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.